ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ತಿಳಿಗನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ ಐನ್ ಸ್ಟೀನ್ ಮತ್ತು ದೇವರು, ಇದನ್ನು ಬರೆದಿರುವಂತಹವರು ಎಚ್ ನರಸಿಂಹಯ್ಯ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತಿ. ನಿಮಗೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ನಿಮಗೆ ತಲುಪುತ್ತವೆ. ಮೊದಲಿಗೆ ಕೃತಿಕಾರರ ಪರಿಚಯ. ಡಾಕ್ಟರ್ ಎಚ್ ನರಸಿಂಹಯ್ಯ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ 1920ರಲ್ಲಿ ಜನಿಸಿದರು. ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿದ ಇವರು ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಾಪಕ, ಪ್ರಾಧ್ಯಾಪಕ ಮತ್ತು ಪ್ರಿನ್ಸಿಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳೂ ಆಗಿದ್ದರು. ಇವರಿಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದ ಪದ್ಮಭೂಷಣ ಪ್ರಶಸ್ತಿ ಲಭಿಸಿವೆ. ಹೋರಾಟದ ಹಾದಿ ಎಂಬುದು ಇವರ ಆತ್ಮಕಥೆ. ಪ್ರಸ್ತುತ ಲೇಖನವನ್ನು ಎಚ್ ನರಸಿಂಹಯ್ಯನವರ ತೆರೆದ ಮನ ಕೃತಿಯಿಂದ ಆರಿಸಿದೆ. ಅಭ್ಯಾಸ. ಮೊದಲನೆಯದು ಪದಗಳ ಅರ್ಥ, ಅಂದರೆ ಮೀನಿಂಗ್ಸ್. ಮಕ್ಕಳೇ, ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಅಪರಿಪೂರ್ಣ ಅಂದರೆ ಪೂರ್ಣವಲ್ಲದ್ದು, ಕಟ್ಟ ಅಂದರೆ ಪಕ್ಕ, ನಿಲುವು ಅಭಿಪ್ರಾಯ, ಪರಿಕಲ್ಪನೆ ಒಂದು ವಿಷಯದ ಖಚಿತ ಚಿಂತನೆ, ವರ್ತನೆ ಅಂದರೆ ನಡತೆ ರೂಢಿ, ಸಂಯೋಜನೆ ಅಂದರೆ ಕೂಡಿಸುವಿಕೆ, ಉದ್ಧರಿಸು ಅಂದರೆ ಉದಾಹರಿಸು, ಇತರರು ಹೇಳಿದ ಮಾತನ್ನು ಎತ್ತಿ ಹೇಳುವುದು, ತುಚ್ಛ ಅಂದರೆ ನೀಚ ನಿಂದನೀಯ, ನಿರ್ವಚನ ಅಂದರೆ ವಿವರಣೆ ವ್ಯಾಖ್ಯಾನ, ಮೌಲ್ಯ ಅಂದರೆ ಬೆಲೆ ಅಮೂಲ್ಯ ಗುಣ, ವಾಗ್ವಾದ ಅಂದರೆ ಚರ್ಚೆ, ಸಮನ್ವಯ ಅಂದರೆ ಹೊಂದಾಣಿಕೆ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆ ಮೀನು ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. ಬಿಟ್ಟ ಸ್ಥಳದ ಜೊತೆಗೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಒಂದನೆಯದು, ಐನ್ಸ್ಟೀನ್ ಶ್ರೇಷ್ಠ ಡ್ಯಾಶ್ ಆಗಿದ್ದರು. ನಾಲ್ಕು ಆಯ್ಕೆಗಳಿದ್ದಾವೆ, ಗಮನಿಸಿ. ಆ ತತ್ವಜ್ಞಾನಿ, ಬ ವಿಜ್ಞಾನಿ, ಕ ಧರ್ಮಗುರು, ಡ ರಾಜಕಾರಣಿ. ಹಾಗಾದರೆ ಉತ್ತರವನ್ನು ಗಮನಿಸೋಣ. ಉತ್ತರ ಬ ವಿಜ್ಞಾನಿ. ಐನ್ಸ್ಟೀನ್ ಶ್ರೇಷ್ಠ ವಿಜ್ಞಾನಿ ಆಗಿದ್ದರು. ಎರಡನೇ ಪ್ರಶ್ನೆ, ಐನ್ಸ್ಟೀನ್ ಅವರ ಪ್ರಕಾರ ಮನುಷ್ಯ ಬೆಲೆ ಕೊಡಬೇಕಾದುದು ಡ್ಯಾಶ್. ಆಯ್ಕೆಗಳು: ಆ ಸುಖಭೋಗಕ್ಕೆ, ಬ ಆಸ್ತಿಪಾಸ್ತಿಗೆ, ಕ ಮೌಲ್ಯಗಳಿಗೆ, ಡ ಯಶಸ್ಸಿಗೆ. ಉತ್ತರ ಆಯ್ಕೆ ಕ ಮೌಲ್ಯಗಳಿಗೆ.
ಐನ್ಸ್ಟೀನ್ ಅವರ ಪ್ರಕಾರ ಮನುಷ್ಯ ಬೆಲೆ ಕೊಡಬೇಕಾದುದು ಮೌಲ್ಯಗಳಿಗೆ. ಮೂರನೇ ಪ್ರಶ್ನೆ, ಐನ್ಸ್ಟೀನ್ ಪ್ರಕಾರ ಧರ್ಮ ಡ್ಯಾಶ್ ಅವಲಂಬಿಸಿದೆ. ಆಯ್ಕೆಗಳು: ಆ ದೇವರನ್ನು, ಬ ವಾಣಿಜ್ಯ ವ್ಯವಹಾರವನ್ನು, ಕ ಶಾಸ್ತ್ರಗಳನ್ನು, ಡ ನೈತಿಕತೆಯನ್ನು. ಉತ್ತರ ಡ ನೈತಿಕತೆಯನ್ನು. ಐನ್ಸ್ಟೀನ್ ಪ್ರಕಾರ ಧರ್ಮ ನೈತಿಕತೆಯನ್ನು ಅವಲಂಬಿಸಿದೆ. ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಧಾರ್ಮಿಕ ವ್ಯಕ್ತಿಗಳು ಐನ್ಸ್ಟೀನ್ ಅವರನ್ನು ಏನೆಂದು ಪರಿಭಾವಿಸುತ್ತಾರೆ? ಉತ್ತರ, ಧಾರ್ಮಿಕ ವ್ಯಕ್ತಿಗಳು ಐನ್ಸ್ಟೀನ್ ರವರನ್ನು ಧರ್ಮವಿಲ್ಲದ ವಿಜ್ಞಾನ ಅಪರಿಪೂರ್ಣ ಎನ್ನುತ್ತಾರೆ. ಎರಡನೇ ಪ್ರಶ್ನೆ, ಧರ್ಮ ಮತ್ತು ವಿಜ್ಞಾನದ ಬಗ್ಗೆ ಐನ್ಸ್ಟೀನ್ ನೀಡಿರುವ ಪ್ರಸಿದ್ಧ ಹೇಳಿಕೆ ಯಾವುದು? ಉತ್ತರ, ಐನ್ಸ್ಟೀನ್ ನೀಡಿರುವ ಪ್ರಸಿದ್ಧ ಹೇಳಿಕೆ ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು. ಮೂರನೇ ಪ್ರಶ್ನೆ, ಐನ್ಸ್ಟೀನ್ ದೇವರಿಗೆ ಸಂಬಂಧಿಸಿದಂತೆ ಯಾರ ವಿಚಾರಗಳನ್ನು ನಂಬಿದ್ದಾರೆ? ಉತ್ತರ, ದೇವರಿಗೆ ಸಂಬಂಧಿಸಿದಂತೆ ಸ್ಪಿನೋಜನ ದೇವರನ್ನು ಐನ್ಸ್ಟೀನ್ ನಾಲ್ಕನೇ ಪ್ರಶ್ನೆ, ಸ್ಪಿನೋಜ ಯಾರು?
ನಂಬಿದ್ದರು.
ಅವರು ಹಿಂಸೆಗೊಳಗಾದದ್ದು ಏಕೆ? ಉತ್ತರ, ಸ್ಪಿನೋಜ ಒಬ್ಬ ಡಚ್ ತತ್ವಜ್ಞಾನಿ. ದೇವರು ಮತ್ತು ಧರ್ಮಕ್ಕೆ ಸಂಬಂಧಿಸಿದಂತೆ ಅಸಾಂಪ್ರದಾಯಿಕ ಹೇಳಿಕೆಯಿಂದ ಹಿಂಸೆಗೊಳಗಾದರು. ಐದನೇ ಪ್ರಶ್ನೆ, ಐನ್ಸ್ಟೀನ್ ಅವರ ಹೆಸರೆತ್ತುವ ಅಧಿಕಾರ ಯಾರಿಗೆ ಇಲ್ಲವೆಂದು ಲೇಖಕರು ಹೇಳುತ್ತಾರೆ? ಉತ್ತರ, ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಲ್ಲಿ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ ಹೆಸರೆತ್ತುವ ಅಧಿಕಾರವಿಲ್ಲವೆಂದು ಲೇಖಕರು ಹೇಳುತ್ತಾರೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ದೇವರು ಮತ್ತು ಧರ್ಮದ ಬಗ್ಗೆ ಐನ್ಸ್ಟೀನ್ ಅವರ ನಂಬಿಕೆಗಳೇನು? ಉತ್ತರ, ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮ ಶಾಸ್ತ್ರಗಳ ದೇವರಿನಲ್ಲಿ ಐನ್ಸ್ಟೀನ್ರವರಿಗೆ ನಂಬಿಕೆಯಿಲ್ಲ. ಐನ್ಸ್ಟೀನ್ರವರು ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜಾನ ದೇವರನ್ನು ನಂಬುತ್ತಾರೆ. ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ದೇವರನ್ನು ಐನ್ಸ್ಟೀನ್ ನಂಬುವುದಿಲ್ಲ. ಎರಡನೇ ಪ್ರಶ್ನೆ, ಐನ್ಸ್ಟೀನ್ ಅವರ ಹೆಸರನ್ನು ಯಾವ ವಿಚಾರಗಳಿಗೆ ಬಳಸಿಕೊಳ್ಳುವುದು ಅನ್ಯಾಯವಾಗುತ್ತದೆ? ಉತ್ತರ, ದೇವರನ್ನು ಒಂದೇ ಸಮನೆ ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವ ಜನರಿಗೆ ಐನ್ಸ್ಟೀನ್ರ ಹೆಸರೆತ್ತುವ ಯಾವ ಅಧಿಕಾರವೂ ಇಲ್ಲ. ದೇವರು ಧರ್ಮಗಳನ್ನು ಕುರಿತು ತಮ್ಮ ಒರಟು ಒರಟಾದ ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ ಆ ಮಹಾವಿಜ್ಞಾನಿಯ ಹೆಸರನ್ನು ಉಪಯೋಗಿಸಿಕೊಳ್ಳುವುದು ಅನ್ಯಾಯವೂ ಹೌದು. ಮೂರನೇ ಪ್ರಶ್ನೆ, ಮನುಷ್ಯನ ಯಾವ ಆದರ್ಶಗಳು ಐನ್ಸ್ಟೀನ್ ಅವರಿಗೆ ತುಚ್ಛ ಅನಿಸಿದವು? ಉತ್ತರ, ಸಾಮಾನ್ಯ ಮನುಷ್ಯರು ಸಾಧಿಸಬಯಸುವ ಆದರ್ಶಗಳಾದ ಆಸ್ತಿಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳು ಮೊದಲಿನಿಂದಲೂ ಬಹಳ ತುಚ್ಛವೆಂದು ನನಗೆ ತೋರಿದೆ.
ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ದೇವರು ಮತ್ತು ಧರ್ಮದ ಬಗ್ಗೆ ಐನ್ಸ್ಟೀನ್ ಅವರ ನಂಬಿಕೆಗಳಿಂದ ಸ್ಪಷ್ಟಗೊಳ್ಳುವ ವಿಚಾರಗಳೇನು? ಉತ್ತರ, ದೇವರು ಮತ್ತು ಅದರ ಮುಂದುವರಿಕೆಗಾಗಿ ಧರ್ಮವನ್ನು ಕುರಿತಂತೆ ಐನ್ಸ್ಟೀನ್ ಅವರ ವಿಚಾರಗಳನ್ನು ಈ ಹೇಳಿಕೆಯಿಂದ ಸಾಕಷ್ಟು ಸ್ಪಷ್ಟವಾಗುತ್ತದೆ. ಕೆಟ್ಟದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮ ಶಾಸ್ತ್ರಗಳ ದೇವರಲ್ಲಿ ಐನ್ಸ್ಟೀನ್ಗೆ ನಂಬಿಕೆಯಿಲ್ಲ. ಐನ್ಸ್ಟೀನ್ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಹಾಗೂ ಸಮನ್ವಯಗಳ ಮೂಲಕವೇ ತನ್ನ ಇರುವಿಕೆಯನ್ನು ತೋರಿಸಿಕೊಳ್ಳುವ ಸ್ಪಿನೋಜನ ದೇವರನ್ನು ನಂಬುತ್ತಾರೆ. ಎರಡನೇ ಪ್ರಶ್ನೆ, ಐನ್ಸ್ಟೀನ್ ಅವರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳಾವುವು? ಅವುಗಳನ್ನು ವಿವರಿಸಿ. ಉತ್ತರ, ಸಾಮಾನ್ಯ ಮನುಷ್ಯರು ಸಾಧಿಸಬಯಸುವ ಆದರ್ಶಗಳಾದ ಆಸ್ತಿಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳು ಮೊದಲಿನಿಂದಲೂ ಬಹಳ ತುಚ್ಛವೆಂದು ನನಗೆ ತೋರಿದೆ. ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಸಂದರ್ಭದೊಡನೆ ಸ್ಪಷ್ಟೀಕರಿಸಿರಿ. ಒಂದನೇ ಸಂದರ್ಭ, ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದಿರುವ ಐನ್ಸ್ಟೀನ್ ಮತ್ತು ದೇವರು ಎಂಬ ಪಾಠವನ್ನು ತೆರೆದ ಮನ ಎಂಬ ಕೃತಿಯಿಂದ ಆರಿಸಲಾಗಿದೆ. ಈ ಹೇಳಿಕೆಯನ್ನು ಐನ್ಸ್ಟೀನ್ ರವರು ಹೇಳಿದ್ದಾರೆ. ಸಂದರ್ಭ, ವಿಜ್ಞಾನ ಮತ್ತು ಧರ್ಮ ಎರಡೂ ಮಾನವ ಜೀವನದ ಅವಿಭಾಜ್ಯ ಅಂಗ ಎನ್ನುವಾಗ ಧರ್ಮವಿಲ್ಲದಿದ್ದರೆ ವಿಜ್ಞಾನ ಕುಂಟು ಎಳವನಂತಾಗುವುದು, ವಿಜ್ಞಾನವಿಲ್ಲದಿದ್ದರೆ ಧರ್ಮ ಕುರುಡನಂತಾಗುವುದು. ಎರಡನೇ ಸಂದರ್ಭ, ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬುವುದಿಲ್ಲ. ಉತ್ತರ, ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದಿರುವ ಐನ್ಸ್ಟೀನ್ ಮತ್ತು ದೇವರು ಎಂಬ ಪಾಠವನ್ನು ತೆರೆದ ಮನ ಎಂಬ ಕೃತಿಯಿಂದ ಆರಿಸಲಾಗಿದೆ. ಈ ಮಾತನ್ನು ಐನ್ಸ್ಟೀನ್ ದೇವರ ಬಗ್ಗೆ ಇರುವ ವಿಚಾರವನ್ನು ಲೇಖಕರು ಪಾಠದೊಂದಿಗೆ ಹಂಚಿಕೊಂಡಿರುತ್ತಾರೆ. ಸಂದರ್ಭ, ಐನ್ಸ್ಟೀನ್ ರವರು ದೇವರ ಇರುವಿಕೆಯು ಅಪರಿಪೂರ್ಣವಾಗಿದೆ, ಜನರು ದೇವರ ಇರುವಿಕೆಯ ಬಗ್ಗೆ ವಿಶ್ವಾಸವುಳ್ಳವರಾಗಿದ್ದಾರೆ ಎನ್ನುವಾಗ ಮೇಲಿನ ಮಾತನ್ನು ಹೇಳಿದ್ದಾರೆ. ಮೂರನೇ ಸಂದರ್ಭ, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಉತ್ತರ, ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದಿರುವ ಐನ್ಸ್ಟೀನ್ ಮತ್ತು ದೇವರು ಎಂಬ ಪಾಠವನ್ನು ತೆರೆದ ಮನ ಎಂಬ ಕೃತಿಯಿಂದ ಆರಿಸಲಾಗಿದೆ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಐನ್ಸ್ಟೀನ್ರ ಈ ಹೇಳಿಕೆಯನ್ನು ಪ್ರಸ್ತುತ ಲೇಖನದಲ್ಲಿ ಹೇಳಿದ್ದಾರೆ. ಸಂದರ್ಭ, ಐನ್ಸ್ಟೀನ್ರವರು ಆಳವಾದ ಒಳನೋಟಗಳನ್ನು ನೀಡುವ ಈ ಹೇಳಿಕೆಗಳು ಎಲ್ಲರಿಗೂ ಬಹಳ ಪ್ರಮುಖವಾಗಿವೆ. ಭೇದಭಾವ ಎಣಿಸದೆ ಮನುಷ್ಯನ ಮೌಲ್ಯಗಳಿಗೆ ಬೆಲೆ ಕೊಡಬೇಕೆಂದು ಐನ್ಸ್ಟೀನ್ ಹೇಳಿದ್ದಾರೆ. ಥರ್ಡ್ ಮೇನ್ ಮಕ್ಕಳೇ, ಭಾಷಾಭ್ಯಾಸವನ್ನು ನೋಡೋಣ. ಆ ಮೇನು, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ. 1 ಶತಮಾನೋತ್ಸವ ಈಕ್ವಲ್ಸ್ ಶತಮಾನ ಪ್ಲಸ್ ಉತ್ಸವ ಗುಣಸಂಧಿ. 2 ಮಾತ್ರವಲ್ಲ ಈಕ್ವಲ್ಸ್ ಮಾತ್ರ ಪ್ಲಸ್ ಅಲ್ಲ ವಕಾರಾಗಮ ಸಂಧಿ. ಮೂರನೆಯದು ವಾಗ್ವಾದ ಈಕ್ವಲ್ಸ್ ವಾಕ್ ಪ್ಲಸ್ ವಾದ ಈಕ್ವಲ್ಸ್ ಜಸ್ತ್ವ ಸಂಧಿ. ನಾಲ್ಕನೆಯದು ಹೇಳಿಕೆಯಿಂದ ಈಕ್ವಲ್ಸ್ ಹೇಳಿಕೆ ಪ್ಲಸ್ ಇಂದ ಈಕ್ವಲ್ಸ್ ಯಕಾರಾಗಮ ಸಂಧಿ. 5 ದೇವರಲ್ಲಿ ಈಕ್ವಲ್ಸ್ ದೇವರು ಪ್ಲಸ್ ಅಲ್ಲಿ ಈಕ್ವಲ್ಸ್ ಲೋಪಸಂಧಿ. 6 ಮನದಟ್ಟು ಈಕ್ವಲ್ಸ್ ಮನ ಪ್ಲಸ್ ತಟ್ಟು ಈಕ್ವಲ್ಸ್ ಆದೇಶ ಸಂಧಿ. ಆ ಮೇನು ಕೆಳಗೆ ನೀಡಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಒಂದನೇ ಪದ ನಂಬಿಕೆ. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಎರಡನೇ ಪದ ಅವಲಂಬಿಸು. ಮಕ್ಕಳು ತಂದೆ ತಾಯಿಯನ್ನು ಯಾವಾಗಲೂ ಅವಲಂಬಿಸಿರುತ್ತಾರೆ. ಮೂರು ಅಧಿಕಾರ. ನಮ್ಮ ಅಧಿಕಾರವನ್ನು ಸದುಪಯೋಗಿಸಿಕೊಳ್ಳಬೇಕು. ನಾಲ್ಕು ಆದರ್ಶ. ಗಾಂಧೀಜಿಯವರ ಜೀವನ ನಮಗೆಲ್ಲ ಆದರ್ಶವಾಗಿದೆ. ಐದು ಮನದಟ್ಟಾಗು. ಶಿಕ್ಷಕರು ಮನದಟ್ಟಾಗುವಂತೆ ಪಾಠ ಮಾಡಿದರು. ಆರು ಉದ್ಧರಿಸು. ರಾಜರು ಬಡಜನರನ್ನು ಉದ್ಧರಿಸುತ್ತಿದ್ದರು. ಈ ಮೀನು ಕೆಳಗಿನ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಹೆಸರಿಸಿರಿ. ಒಂದು ವಿಜ್ಞಾನಿಗಳಲ್ಲಿ, ಇಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಅಲ್ಲಿ, ಸಪ್ತಮಿ ವಿಭಕ್ತಿ ಪ್ರತ್ಯಯ. ಎರಡು ಹೆಸರನ್ನು, ಇಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಅನ್ನು, ದ್ವಿತೀಯ ವಿಭಕ್ತಿ ಪ್ರತ್ಯಯ. ಮೂರು ದೇವರ, ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಆ, ಷಷ್ಠಿ ವಿಭಕ್ತಿ ಪ್ರತ್ಯಯ. ನಾಲ್ಕು ಅವರಿಗೆ, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಹೀಗೆ, ಚತುರ್ಥಿ ವಿಭಕ್ತಿ ಪ್ರತ್ಯಯ. ಐದು ಮತದಿಂದ, ಇಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಇಂದ, ತೃತೀಯ ವಿಭಕ್ತಿ ಪ್ರತ್ಯಯ. ಆರು ಕಲ್ಪನೆಯ, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಆ, ಷಷ್ಠಿ ವಿಭಕ್ತಿ ಪ್ರತ್ಯಯ. ಏಳು ಬದುಕನ್ನು, ಈ ಪದದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಅನ್ನು, ದ್ವಿತೀಯ ವಿಭಕ್ತಿ ಪ್ರತ್ಯಯ. ಎಂಟು ಧರ್ಮಕ್ಕೆ, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಕೆ, ಚತುರ್ಥಿ ವಿಭಕ್ತಿ ಪ್ರತ್ಯಯ. ಈ ಮೀನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. ಒಂದು ಧರ್ಮ ಅಧರ್ಮ, ಎರಡು ಅಪರಿಪೂರ್ಣ ಪರಿಪೂರ್ಣ, ಮೂರು ಅಗತ್ಯ ಅನಗತ್ಯ, ನಾಲ್ಕು ಸ್ಪಷ್ಟ ಅಸ್ಪಷ್ಟ, ಐದು ಶಿಕ್ಷೆ ಪ್ರಶಂಸೆ, ಆರು ನಂಬಿಕೆ ಅಪನಂಬಿಕೆ, ಏಳು ಹಿಂಸೆ ಅಹಿಂಸೆ, ಎಂಟು ಸಹಜ ಅಸಹಜ, ಒಂಬತ್ತು ಯಶಸ್ಸು ಅಪಯಶಸ್ಸು, 10 ಒರಟು ನಯ ನುಣುಪು ಅಂತಲೂ ಸಹ ಆಗ್ತದೆ, 11 ಅನ್ಯಾಯ ನ್ಯಾಯ, 12 ಅನುಚಿತ ಉಚಿತ, 13 ಬಹಿರಂಗ ಅಂತರಂಗ. ಮಕ್ಕಳೇ, ಈ ವಿಡಿಯೋದಲ್ಲಿ ಐನ್ಸ್ಟೀನ್ ಮತ್ತು ದೇವರು ಪಾಠದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.